ಎಲ್ರಿಗೂ welcome back to my channel. ಕೊನೆಗೂ ನಾನೀಗ ಹಂಪಿಯಲ್ಲಿದ್ದೀನಿ. ಹಂಪಿಯಲ್ಲಿ ಮೊದಲನೇದಾಗಿ ವಿರೂಪಾಕ್ಷ ದೇವಸ್ಥಾನಕ್ಕೆ ನಾನು ಪ್ರಯಾಣ. ಈಗ ಈ ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ನಮಗೆ ಬಲಗಡೆಯಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಕಾಣಿಸೋದಕ್ಕೆ. ನೋಡಿ, ಈ ಥರ ಆ ಕಾಲದಲ್ಲೇ ಅಂದರೆ ಮಾಳಿಗೆಗಳು ಕಟ್ಟಿದ್ದಾರೆ ನೋಡಿ, ಮಹಡಿ ಅಂತಾರಲ್ಲ, ಬಿಲ್ಡಿಂಗ್ಗಳ ಥರ ಕೆಲ್ಲೆಲ್ಲ ಕಲ್ಲಲ್ಲೇ ಕಟ್ಟಿದ್ದಾರೆ. ಸೊ ಈ ಥರ ಈ ರೇಂಜಿಗೆ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಮೇಲೆ ಹೋಗೋದಕ್ಕೂ ಕೂಡ ದಾರಿ ಇರುತ್ತೆ ನೋಡಿ. ಎಲ್ಲ ಈ ಥರ ರೈಟ್ ಸೈಡ್ಗೆ ಫುಲ್ ಎಲ್ಲ ಇದೆ. ಆ್ಯಕ್ಚುಲಿ ಇದನ್ನು ವಿರೂಪಾಕ್ಷ ಬಜಾರ ಅಂತಾರೆ ಆ್ಯಕ್ಚುಲಿ ಇದನ್ನು. ನೋಡಿ, ಅದು ವಿರೂಪಾಕ್ಷ ಗೋಪುರ ದೇವಸ್ಥಾನ ಎದುರುಗಡೆ ನಾನು ಇದ್ದೀನಿ ಈಗ. ನೋಡಿ, ಎಡಗಡೆಗೆ ಬಂದರೆ ನೋಡಿ ಈ ಥರ ಎಂಟ್ರೆನ್ಸ್ ಬಂದಿದ ತಕ್ಷಣ ನಮ್ಗೆ ಈ ಥರ ಕಲ್ಲುಗಳಲ್ಲಿ ಮಹಡಿಗಳು ಕಾಣಿಸ್ತಾ ಇದೆ. ಅವಾಗಲೇ ನೋಡಿ ಈ ಥರ ಬೀದಿಗಳಲ್ಲಿ ಈ ಥರ ಈ ರೇಂಜಿಗೆ ಕಟ್ಟಿದ್ದಾರೆ. ಸೊ ಇದು ನಾವು ವಿರೂಪಾಕ್ಷ ದೇವಸ್ಥಾನಕ್ಕೆ ಬಂದಿದ ತಕ್ಷಣ ನಮಗೆ ಕಾಣಿಸೋ ಒಂದು ದೃಶ್ಯ ಬಲಗಡೆಗೆ ಮತ್ತು ಎಡಗಡೆಗೆ. ಮತ್ತು ಸ್ವಲ್ಪ ಮೇಲೆ ಅದು ನೋಡಿದ್ರೆ ಅಲ್ಲಿ ಬೆಟ್ಟ ಕಾಣಿಸ್ತಿದೆ. ಬೆಟ್ಟದ ಮೇಲೆ ತುಂಬಾ ದೇವಸ್ಥಾನಗಳಿದೆ, ಗುಡಿಗಳಿದೆ, ಎಲ್ಲ ಹಾಳು ಬಿದ್ದುಬಿಟ್ಟಿದೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಇದು ವಿರೂಪಾಕ್ಷ ದೇವಸ್ಥಾನದ ಇನ್ನೊಂದು ಮಹತ್ವ ಏನು ಅಂತ ಹೇಳಿದ್ರೆ, ಹಂಪಿಯಲ್ಲಿ ತುಂಬಾ ದೇವಸ್ಥಾನಗಳಿದೆ. ಆ ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿ ತುಂಬ ವಿಗ್ರಹಗಳು ಧ್ವಂಸ ಆಗಿದೆ. ಬಟ್ ಏನೂ ಹಾನಿ ಆಗದಿರೋದು ಅಂತ ಹೇಳಿದ್ರೆ ಅದು ವಿರೂಪಾಕ್ಷ ದೇವಸ್ಥಾನ. ಸೊ ಈ ದೇವಸ್ಥಾನದಲ್ಲಿ ಗರ್ಭಗುಡಿಯಲ್ಲಿ ಶಿವ ಇದ್ದಾರೆ, ಮತ್ತು ಬ್ರಹ್ಮ ಇದ್ದಾರೆ, ಮತ್ತು ವಿಷ್ಣು ಕೂಡ ಇದ್ದಾರೆ. ಆ್ಯಕ್ಚುಲಿ ದಕ್ಷಿಣ ಕಾಶಿನ ಅಂತಲೇ ಪ್ರಸಿದ್ಧ ಇದೆ. ಯಾಕಂತ ಹೇಳಿದ್ರೆ ಕಾಶಿಗಿಂತ ಸಾಸಿವೆ ಅಷ್ಟು ಹೆಚ್ಚು ಇದ್ರ ಪ್ರಾಮುಖ್ಯತೆ. ಯಾಕಂತ ಹೇಳಿದ್ರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಸೇರಿ ಒಂದೇ ದೇವಸ್ಥಾನದಲ್ಲಿದ್ದಾರೆ. ಸೊ ಅದಕ್ಕೋಸ್ಕರ ಅಷ್ಟೊಂದು ಪ್ರಸಿದ್ಧಿ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ. ಬೈಕ್ಸಲ್ಲಿ ಬರೋರು ಈ ಥರ ಪಾರ್ಕಿಂಗ್ ಮಾಡಿರ್ತಾರೆ. ಇಲ್ಲಿ ಬೈಕಲ್ಲಿ ಬಂದು ಪಾರ್ಕಿಂಗ್ ಮಾಡಿ ಎಲ್ಲ ಬೇಕು. ಮುಂದೆ ಪಾರ್ಕಿಂಗ್ ಇದೆ, ಬಟ್ ಅಲ್ಲಿ ಕೆಲಸ ಮಾಡೋರಿಗೆ ಅವಕಾಶ ಇರುತ್ತೆ. ನಮಗೆ ನಾವ್ಯಾರಾದರೂ ಬೈಕ್ಗಳು ಬಂದರೆ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಹೋಗಬೇಕು. ಇದು ಮೋಸ್ಟ್ಲಿ ಬಲಗಡೆ ಮತ್ತು ಎಡಗಡೆ ಕಾಣಿಸ್ತಿದೆಯಲ್ವಾ ಈ ಕಲ್ಲು ಮಹಡಿಗಳು, ಇದನ್ನ ವಿರೂಪಾಕ್ಷ ಬಜಾರ್ ಅಂತಾರೆ ಇದನ್ನು. ನೋಡಿ, ಇದನ್ನು ತುಂಬಾ ದೇವಸ್ಥಾನಗಳಿದೆ ಇಲ್ಲಿ. ಅದರಲ್ಲಿ ಗರ್ಭಗುಡಿಯಲ್ಲಿ ದೇವರು ಇರೋದು ಅಂತ ಹೇಳಿದ್ರೆ ವಿರೂಪಾಕ್ಷ ದೇವಸ್ಥಾನದಲ್ಲಿ ಇದು ವಿರೂಪಾಕ್ಷ ಇದ್ದಾರೆ ನೋಡಿ. ಇದು ಆ್ಯಕ್ಚುಲಿ ಎನಿ ಟೈಮ್ ಯಾವಾಗಾದ್ರೂ ಬರಲಿ ಇಲ್ಲಿಗೆ ವಿದೇಶಿಯರು ಅಂದರೆ ಫಾರಿನರ್ಸ್ ತುಂಬ ವಿಸಿಟ್ ಮಾಡ್ತಾ ಇರ್ತಾರೆ. ನನ್ನ ವೀಡಿಯೋದಲ್ಲಿ ತುಂಬ ಜನ ಕಾಣಿಸ್ತಾರೆ ನೋಡಿ, ತುಂಬ ಜನ ಫಾರಿನರ್ಸ್ ಇದ್ದಲ್ಲಿ ಇದ್ದೇ ಇರ್ತಾರೆ. ಈಗ ಬಂದು ನಾವು ಗರ್ಭಗುಡಿ ಹತ್ರ ಇದ್ದೀವಿ. ಆ್ಯಕ್ಚುಲಿ ಗರ್ಭಗುಡಿಗೆ ಅದರದ್ದೇ ಆದ ಸ್ವಲ್ಪ ಪ್ರಾಮುಖ್ಯತೆ ಇದೆ. ಅದೇನು ಅಂತ ಹೇಳಿದ್ರೆ ಇದನ್ನು 9ನೇ 10ನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ದ್ರಾವಿಡ ಶೈಲಿಯಲ್ಲಿದೆ. ಸುಮಾರು 165 ಅಡಿ ಇದೆ ಇದು. ಅದೇ ಥರ 11 ಅಂತಸ್ತುಗಳನ್ನು ಒಳಗೊಂಡಿದೆ ಇದು. ನೋಡಿ, 11 ಅಂತಸ್ತುಗಳನ್ನು ಒಳಗೊಂಡಿದೆ.
ಮೇಲೆ ಕಳಶ, ಕಳಶದಿಂದ ಹಿಡಿದು ಸುಮಾರು 165 ಅಡಿ ಇದೆ. ಅದೇ ಥರ 11 ಅಂತಸ್ತುಗಳನ್ನ ಒಳಗೊಂಡಿದೆ. ಬಿಟ್ಟು ಒಂದು 40 ಅಡಿ ಬಂದ್ಬಿಟ್ಟು ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ, ಕೆಳಗಡೆ ಕಾಣಿಸ್ತಿದೆ ಅನ್ಕೊಂತೀನಿ ನಿಮಗೆ. ನೋಡಿ, ಫಸ್ಟ್ ಒಂದು 40 ಅಡಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಅದ್ರ ಮೇಲೆ ಒಂದು ರಿಮೈನಿಂಗ್ ಬಂದ್ಬಿಟ್ಟು ಗಾರೆ ಕೆಲಸದಲ್ಲಿ ನಿರ್ಮಾಣ ಮಾಡಿದ್ದಾರೆ ಆ್ಯಕ್ಚುಲಿ ಹೇಳಬೇಕು ಅಂತ. ಸೊ ಇನ್ನೂ ಸ್ವಲ್ಪ ಡೀಪಾಗಿ ನಾವು ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ನೋಡಿ, ಅಲ್ಲಿ ಝೂಮ್ ಮಾಡ್ತಾ ಇದ್ದೀನಿ. ಎಡಗಡೆಗೆ ವಿಷ್ಣು ಮತ್ತು ಶ್ರೀದೇವಿ ಭೂದೇವಿ ಇದ್ದಾರೆ. ಅದರ ಪಕ್ಕದಲ್ಲಿ ಶ್ರೀಕೃಷ್ಣ, ಸತ್ಯಭಾಮೆ, ರುಕ್ಮಿಣಿ ಇದ್ದಾರೆ. ಅದರ ಪಕ್ಕದಲ್ಲಿ ಶಿವ, ಪಾರ್ವತಿ, ನಂದಿ. ಅದರ ಪಕ್ಕದಲ್ಲಿ ಗಣೇಶ, ಮತ್ತು ದ್ವಾರಪಾಲಕರಾದ ನಂದ ಸುನಂದ, ಸೀತೆ ರಾಮ ಲಕ್ಷ್ಮಣ, ಮತ್ತು ಸೀತಾರಾಮ ಲಕ್ಷ್ಮಣ ಇದ್ದಾರೆ. ಕೊನೆಯಲ್ಲಿ ಬಂದ್ಬಿಟ್ಟು ಸುಗ್ರೀವ, ವಾಲಿ, ಹನುಮಂತ, 3 ಜನ ಇದ್ದಾರೆ. ಶಿವನ ದ್ವಾರಪಾಲಕರು ಬಂದ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ನಂದ ಮತ್ತು ಸುನಂದ. ಅದೇ ಥರ ವಿಷ್ಣುವಿನ ದ್ವಾರಪಾಲಕರು ಬಂದ್ಬಿಟ್ಟು ಜಯ ಮತ್ತು ವಿಜಯ ಅಂತ. ಅದೇ ಥರ ಬ್ರಹ್ಮದೇವರ ದ್ವಾರಪಾಲಕರು ಬಂದ್ಬಿಟ್ಟು ಜ್ಞಾನ ಸುಜ್ಞಾನ ಅಂತ. ಸೊ ಇದು ವಿರೂಪಾಕ್ಷ ದೇವಸ್ಥಾನ ಅಂದರೆ ಶಿವನ ದೇವಸ್ಥಾನ, ಆದ್ದರಿಂದ ದ್ವಾರಪಾಲಕರಾಗಿ ನಂದ ಸುನಂದ ಇರ್ತಾರೆ. ಆ್ಯಕ್ಚುಲಿ ಇದು ಪೂರ್ವಕ್ಕೆ ಅಭಿಮುಖವಾಗಿ ಇದೆ ಮುಖ್ಯದ್ವಾರ. ಇದು ಪೂರ್ವಕ್ಕೆ ಅಭಿಮುಖವಾಗಿ ನಿಂತ್ಕೊಂಡಿದೆ. ಕ್ಲಿಯರಾಗಿ ಕಾಣಿಸ್ತಿದೆ. ಕೆಲವೊಂದು ಕ್ರ್ಯಾಕ್ಸ್ ಕೂಡ ಬಿಟ್ಟಿದೆ, ಅದನ್ನು ಡೆಮಾಲಿಷ್ ಕೂಡ ಮಾಡಿದ್ದಾರೆ, ಅಂದರೆ ಪುನರ್ನಿರ್ಮಾಣ ಕೂಡ ಮಾಡಿದ್ದಾರೆ. ಕೆಲವೊಂದು ಕಲ್ಲುಗಳು ಅಲ್ಲಲ್ಲಿ ಕ್ರ್ಯಾಕ್ಸ್ ಕೂಡ ಬಿಟ್ಟಿದೆ. ಆ್ಯಕ್ಚುಲಿ ನೀವು ಗಮನಿಸ್ತಾ ಇದ್ದೀರಾ, ಎಲ್ಲಿ ಭಿತ್ತಿ ಚಿತ್ರಗಳು ಇದೆಯೋ ಅಲ್ಲಿ ಕೆಲವೊಂದು ಕ್ರ್ಯಾಕ್ಸ್ ಬಿಟ್ಟಿದೆ ನೋಡಿ ಕಲ್ಲುಗಳು. ಸೊ ಇದು ಅಲ್ಲಿ ಬೋರ್ಡ್ ನೋಡಿ, ಕರ್ನಾಟಕ ಸರ್ಕಾರ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ವಿರೂಪಾಕ್ಷ ಸ್ವಾಮಿ ದೇವಸ್ಥಾನ, ಹಂಪಿ ಕ್ಷೇತ್ರ, ಹೊಸಪೇಟೆ, ವಿಜಯನಗರ. ಸೊ ಇದು ದೇವಸ್ಥಾನದ ಹೊರಭಾಗ ಇದೆ. ಕೆಳಗಡೆ ಕಲ್ಲಲ್ಲಿ ಏನು ಕಟ್ಟಿದ್ದಾರೋ ಅದು ಬಂದ್ಬಿಟ್ಟು ಒಳ ಕೆತ್ತನೆ. ಮೇಲೆ ಏನು ಗೋಪುರ ಕಾಣಿಸ್ತಿದೆ ಅಲ್ಲಿ ಭಿತ್ತಿ ಚಿತ್ರಗಳೆಲ್ಲ ಬಂದ್ಬಿಟ್ಟು ಹೊರಗಡೆ ಕೆತ್ತನೆ. ಸೊ ಇದು ಈ ಗೋಪುರದ ವೈಶಿಷ್ಟ್ಯತೆ. ನಾವು ದೇವಸ್ಥಾನದ ಎಡಭಾಗಕ್ಕೆ ಬಂದರೆ ಗೋಪುರದ ಮೇಲೆ ಕೆಲವೊಂದು ಕಾಮದ ಭಿತ್ತಿ ಚಿತ್ರಗಳನ್ನ ಬಿಡಿಸಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ? ಇದೆಲ್ಲ ಕಾಮದ ಭಿತ್ತಿ ಚಿತ್ರಗಳು. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಬಂದರೆ ಬರೀ ಭಕ್ತಿನೆಲ್ಲ ಕೆಲವೊಂದು ಜ್ಞಾನ ತುಂಬಿಕೊಳ್ಳೋದು ಕೂಡ ತುಂಬಾ ಇರುತ್ತೆ. ಸೊ ಅದರ ಪ್ರತಿಯಾಗಿ ಈ ಥರ ಹಿಂದಿನ ಕಲಾಕೃತಿ ಕೆತ್ತನೆಗಾರರು ತುಂಬ ದೇವಸ್ಥಾನಗಳ ಹತ್ರ ನೋಡಿದ್ರೆ ಈ ಥರ ಕಾಮದ ಚಿತ್ರಗಳು ಬಿಡಿಸಿರ್ತಾರೆ. ತಿಳ್ಕೊಳೋದಲ್ಲ, ಕೆಲವೊಂದು ಹೇಳ್ಕೊಳೋಕ್ಕೆ ಸ್ವಲ್ಪ ತುಂಬ ಸಂಕೋಚ ಆಗುತ್ತೆ. ಅದನ್ನು ಕೆಲವೊಂದು ನೋಡಿ ತಿಳ್ಕೊಬೇಕಾಗುತ್ತೆ. ಅದರಲ್ಲಿ ಇದು ಕಾಮಸೂತ್ರಗಳಲ್ಲಿ ಕಾಮ ಭಿತ್ತಿ ಚಿತ್ರಗಳಲ್ಲಿ ಒಂದು ತುಂಬ ಜನ ಹೇಳ್ಕೊಳಕ್ಕೆ ಸಂಕೋಚ ಬೀಳ್ತಾರಲ್ವ, ಸೊ ಅದನ್ನು ಈ ರೀತಿ ಆ ಕಾಲದಲ್ಲಿ ಬಿಡಿಸಿ ಜನಗಳಿಗೆ ಜ್ಞಾನ ತುಂಬೋ ಒಂದು ಪ್ರತೀತಿ. ವಿರೂಪಾಕ್ಷ ದೇವಸ್ಥಾನದ ಗೋಪುರ ಇದೆಯಲ್ಲ, ಅದು ಎಡಭಾಗಕ್ಕೆ ಬಂದರೆ ಈ ಥರ ನಮ್ಗೆ ಕಾಣಿಸುತ್ತೆ.
ಸೊ ಇವಾಗ ಮತ್ತೆ ಒಳಗಡೆ ಹೋಗೋಣ. ಒಳಗಡೆ ಹೋಗೋ ಮುಂಚೆ ಸ್ಲಿಪ್ಪರ್ಸ್ ಅಲೋ ಇಲ್ಲ ಅಲ್ಲಿ, ಅದಕ್ಕೆ ಅಂತಲೇ ಪಾದರಕ್ಷೆಗಳು ಬಿಡೋ ಸ್ಥಳ ಇದೆ. ಅಲ್ಲಿ 2 ರೂಪಾಯಿ, ಅಲ್ಲಿ ತೋರಿಸ್ತೀನಿ ನಡೀರಿ. ಸೊ ಇದು ದೇವಸ್ಥಾನದ ಬಲಬಡೆಗೆ ಬಂದರೆ ಆ ಸ್ಲಿಪ್ಪರ್ಸ್ನ ಬಿಡೋ ಫುಡ್ ಸ್ಟ್ಯಾಂಡ್ ಇರುತ್ತೆ. ಸೊ ಒಂದು ಫೇರಿಗೆ 2 ರುಪೀಸ್ ಇರುತ್ತೆ. ಸೊ ಇಲ್ಲಿ ಚಪ್ಪಲಿ ಬಿಟ್ಟು ಬಿಟ್ಟು ನಾವು ದೇವಸ್ಥಾನ ಒಳಗಡೆ ಹೋಗ್ಬೋದು. ಈಗ ದೇವಸ್ಥಾನ ಒಳಗಡೆ ಹೋಗೋಣ. ನೋಡಿ, ಇದು ಗೋಪುರ. ತುಂಬ ಜನ ವಿದೇಶಿಯರು ತುಂಬ ಜನ ಇರ್ತಾರೆ, ಎಲ್ಲಿಗೋದ್ರು ಅವರೇ ಕಾಣಿಸ್ತಾ ಇರ್ತಾರೆ ನನ್ನ ಕಣ್ಣಿಗೆ. ನಮ್ಗೇನು ಕಾಣಿಸ್ತಿದೆ ಗೊತ್ತಿಲ್ಲ. ಇದು ದೇವಸ್ಥಾನ. ಇಲ್ಲಿ ಆಂಜನೇಯನ ಪ್ರಕೃತಿ ಕೆತ್ತಿದ್ದಾರೆ. ಸುಮಾರು ಇದು 9ನೇ 10ನೇ ಶತಮಾನದಲ್ಲಿ ಕೆತ್ತಿದ್ದಾರೆ. ಇದು ನಂದಿ ಬಸವಣ್ಣ. ಇದು ಮುಖ್ಯ ದ್ವಾರದ ಒಂದು ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಅಂದರೆ ಹಿಂದೂ ಇಸ್ಲಾಮಿಕ್ಗೆ ಒಂದು ಪ್ರತಿನಿಧಿಯಾಗಿ ಕಟ್ಟಿದ್ದಾರೆ ನೋಡಿ. ಮಸೀದಿಗಳಲ್ಲಿ ಕೆಲವೊಂದು ಈ ಥರ ಈ ಗೋಪುರ ಶೇಪ್ ಇರುತ್ತೆ, ಅದೇ ಥರ ಮತ್ತೆ ಸ್ಕ್ವೇರ್ ಶೇಪ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಹಿಂದೂ ಇಸ್ಲಾಮಿಕ್ ಧರ್ಮಕ್ಕೆ ಪ್ರತೀತಿಯಾಗಿ ಇದನ್ನು ನಿರ್ಮಾಣ ಮಾಡಿದ್ದಾರೆ ಆ ಕಾಲದಿಂದನೇ. ಸೊ ಇದು ಒಂದು ಪ್ರತೀತಿ. ಇದು ಮುಖ್ಯ ದ್ವಾರ. ಇದು ಚೌಕ ರೆಕ್ಟ್ಯಾಂಗಲ್ ಶೇಪಲ್ಲಿ ಇದೆ. ಇದು ಮುಖ್ಯ ದ್ವಾರ. ಇದು ಎಂಟ್ರಿಗೆ ಬಂದಾಗ ನಾವಿಲ್ಲಿ ಇದನ್ನು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಈ ಥರ ಎಂಟ್ರಿ ಇರುತ್ತೆ ಇದರಲ್ಲಿ. ಸೊ ನಿಮ್ಗೆ ಇಲ್ಲಿ ಬಂದಿದ ತಕ್ಷಣ ಈ ಪಿಲ್ಲರಲ್ಲಿ ಏನು ಹಾಕಿದ್ದಾರೆ ಅಂದರೆ, ಆ ಟೈಮಲ್ಲಿ ಕಲ್ಲುಗಳಲ್ಲಿ ಕಟ್ಟಿರೋದಲ್ವ, ಈ ಪಿಲ್ಲರ್ಸ್ ಏನಕ್ಕೆ ಹಾಕಿದ್ದಾರೆ ಅನ್ನೋದು ನಿಮ್ಗೊಂದು ಡೌಟ್ ಬರ್ಬೋದು. ಅದ್ರ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತ ವಿವರ ಕೊಡ್ತೀನಿ ನಿಮಗೆ. ನೋಡಿ, ಆ ಕಲ್ಲು ಇದೆಯಲ್ವಾ, ನೋಡಿ ಅಲ್ಲಿ ಕಲ್ಲು ಬಂದ್ಬಿಟ್ಟು ಆ ಕಾಲದಲ್ಲೇ ಸ್ವಲ್ಪ ಕ್ರ್ಯಾಕ್ ಬಿಟ್ಟಿದೆ, ಕಾಣಿಸ್ತಿದೆ ಕಲ್ಲಲ್ಲಿ ನಿಮಗೆ. ಸೊ ಕ್ರ್ಯಾಕ್ ಬಿಟ್ಟಿದೆ. ಸೊ ಆಗೇನು ಅಂತ ಹೇಳಿದ್ರೆ ಅದನ್ನು ಅದೇ ಏನು ಯಾವುದೇ ಥರ ಅವಘಡ ನಡೆದಿಲ್ಲ. ಸೊ ಏನು ಅವಘಡ ನಡೀಬಾರ್ದು ಅಂತ ಹೇಳ್ಬಿಟ್ಟು ಆ ಕಾಲದಲ್ಲಿ ಐರನ್ ಪಿಲ್ಲರ್ಸ್ ಹಾಕಿದ್ದಾರೆ, ಕಬ್ಬಿಣದ ಪಿಲ್ಲರ್ಸ್ ಹಾಕಿದ್ದಾರೆ. ಸೊ ಇನ್ನೂ ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ಹೇಳ್ಬಿಟ್ಟು. ಸೊ ಅದು ಹಾಕಿಲ್ಲ ಅಂತ ಹೇಳಿದ್ರೆ ಏನಾದರೂ ಅವಘಡ ನಡೀತಿತ್ತು. ನಾವು ವಿರೂಪಾಕ್ಷನ ದೇವರ ಆಶೀರ್ವಾದದಿಂದ ಆ ಥರ ಏನು ಅವಘಡ ಇದುವರೆಗೂ ನಡೆದಿಲ್ಲ ಆ್ಯಕ್ಚುಲಿ ಅಲ್ಲಿ. ಸೊ ತುಂಬ ಕಠಿಣವಾಗಿದೆ. ಮತ್ತು ಇದು ಬಂದುಬಿಟ್ಟು ನೋಡಿ, ಇದು ಬಂದ್ಬಿಟ್ಟು ಬ್ರಹ್ಮ ವಿಷ್ಣು ಮಹೇಶ್ವರ, ಅದರ ಪ್ರತಿಯಾಗಿ ಕೆಲವೊಂದು ಬಸವಣ್ಣ. ಆ್ಯಕ್ಚುಲಿ ಇದನ್ನು ಮೊದಲು ದೇವಸ್ಥಾನ ಒಳಗಡೆ ಇತ್ತಂತೆ, ಈಗ ಹತ್ಕೊಂಬಂದು ಆಚೆ ಇಕ್ಕಿದ್ದಾರೆ. Because ಇದನ್ನು ಸ್ವಲ್ಪ ಡ್ಯಾಮೇಜ್ ಆಗಿದೆ ಎಲ್ಲ ನೋಡಿ, ಡ್ಯಾಮೇಜ್ ಆಗಿರುವ ಕಾರಣ. ಸೊ ಅದಕ್ಕೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಡ್ಯಾಮೇಜ್ ಆಗಿದೆ ಒಳಗಡೆ ಪೂಜೆ ಮಾಡಲ್ಲ. ಸೊ ಅದಕ್ಕೆ ಎತ್ಕೊಂಬಂದು ಆಚೆ ಇಕ್ಕಿದ್ದಾರೆ. ಅಲ್ಲೂ ಒಂದಿದೆ, ಇಲ್ಲೂ ಒಂದಿದೆ ನೋಡಿ. ಇದು ಒಳಗಡೆ ಇತ್ತಂತೆ, ಇವಾಗ ಆಚೆ ಇಕ್ಕಿದ್ದಾರೆ. ಮತ್ತೆ ಸ್ವಲ್ಪ ಬಂದರೆ ಅಲ್ಲಲ್ಲಿ ಆಕೃತಿಗಳು ಕೆತ್ತನೆ ಮಾಡಿದ್ದಾರೆ.
ಮತ್ತು ದೇವಸ್ಥಾನದ ಕಚೇರಿ. ಸ್ವಲ್ಪ ಒಳಗಡೆ ಬಂದರೆ ಒಂದು ರೂಟ್ ಮ್ಯಾಪ್ ಇದೆ. ಇದು ರೂಟ್ ಮ್ಯಾಪಲ್ಲಿ ಬಂದುಬಿಟ್ಟು ಹಂಪಿಗೆ ಬಂದರೆ ನಾವು ಎಲ್ಲೆಲ್ಲಿಗೆ ಹೋಗ್ಬೇಕು, ಏನೇನಿದೆಯಾ ಅಂತ. ಸೊ ಸದ್ಯಕ್ಕೆ ನಾವು ಇವಾಗ ವಿರೂಪಾಕ್ಷ ದೇವಸ್ಥಾನದಲ್ಲಿದ್ದೀವಿ. ವಿರೂಪಾಕ್ಷ ದೇವಸ್ಥಾನ ಎಲ್ಲಿದೆ ಅಂತ ಹೇಳಿದ್ರೆ, ನೋಡಿ ನಿಮಗೆ, ನೋಡಿ ಇಲ್ಲಿ ವಿರೂಪಾಕ್ಷ ದೇವಸ್ಥಾನ. ಸೊ ನಾವು ಇವಾಗ ಇಲ್ಲಿದ್ದೀವಿ ಆ್ಯಕ್ಚುಲಿ. ಸೊ ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಹಿಂದೆ ಹೋಗೋಕ್ಕೆ ಹಂಪಿ ತುಂಗಭದ್ರಾ ನದಿ ಇದೆ. ಆ ಸರ ಬ್ಲೂ ಕಲರಲ್ಲಿ ಏನು ಕಾಣಿಸ್ತಿದೆ ಕೆಳಗಡೆ ಎಲ್ಲ, ಸೊ ನದಿ ಭಾಗ ಅದು. ಹಂಪಿ ಬಜಾರು, ವರಾಹ ದೇವಸ್ಥಾನ, ಪುರಂದರದಾಸ ಮಂಟಪ, ವಿಠಲ ದೇವಸ್ಥಾನ, ತಳವಾರ ಘಟ್ಟ. ಸೊ ಪ್ರತಿಯೊಂದು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ರೂಟ್ ಮ್ಯಾಪ್ ಕೂಡ ಇದೆ. ಆ್ಯಕ್ಚುಲಿ ಫುಲ್ ಬ್ಲ್ಯಾಕ್ ಇದೆಯಲ್ವಾ, ಬ್ಲ್ಯಾಕ್ ರೋಡಲ್ಲೇ ಹೇಳ್ಬಿಟ್ಟು ಅಲ್ಲಿ ರೋಡ್ ಅದು, ಬ್ಲ್ಯಾಕ್ ಮಾರ್ಕ್ ಏನು ಕಾಣಿಸ್ತಿದೆ ಫುಲ್ ರೋಡ್ ಅದು. ಮತ್ತು ಸ್ವಲ್ಪ ಆರೆಂಜ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಮೆಟಲ್ ರೋಡ್ ಥರ. ರೆಡ್ ಕಲರ್ ಕಾಣಿಸ್ತಿರೋದು ಫುಟ್ ಪಾತು, ನಡ್ಕೊಂಡು ಹೋಗೋ ದಾರಿ. ಬ್ಲೂ ಏನು ಕಾಣಿಸ್ತಿದೆಯಾ, ಬ್ಲೂ ಲೈನು, ಅದು ಬಂದ್ಬಿಟ್ಟು ಕೆನಲ್ ರೋಡು. ಮತ್ತು ನಿಮಗೆ ಸ್ವಲ್ಪ ಬ್ರೌನ್ ಕಲರ್ ಕಾಣಿಸ್ತಿದೆಯಲ್ವ, ಅದೆಲ್ಲ ಬಂದ್ಬಿಟ್ಟು ಫೋರ್ಟ್ ಆ್ಯಕ್ಚುಲಿ, ಅದು ಫೋರ್ಟ್ ವೇ ಅದು. ನೋಟಿಸ್ ಪ್ಲೇಸಸ್ ಅವೆಲ್ಲ ಯಾವ್ದ್ಯಾವುದು ಡಾರ್ಕಾಗಿ ಮೆನ್ಷನ್ ಮಾಡಿದ್ರೆ ಅವೆಲ್ಲ ಪ್ಲೇಸಸ್ಸು. ಸೊ ಅಲ್ಲಿಂದ ಸ್ವಲ್ಪ ಇಲ್ಲಿಗೆ ಬಂದರೆ ಒಂದು ನಿಮಗೆ ಒಂದು ಆಕೃತಿ ಕಾಣಿಸ್ತಿದೆಯಲ್ಲ ನೋಡಿ, ಇದು ಆ್ಯಕ್ಚುಲಿ ಇದು ವರಾಹ, ಇದು ವರಾಹ ಕಾಣಿಸ್ತಿದೆಯಲ್ಲ. ಸೊ ಇದು ಒಂದು ಕತ್ತಿ, ವರಾಹ ಕತ್ತಿ. ಮತ್ತು ಇಲ್ಲಿ ನಿಮಗೆ ಸಹ ಕಾಣಿಸ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಇದು ಚಂದ್ರ ಮತ್ತು ಸೂರ್ಯ. ಇದೇನು ಅಂತ ಹೇಳಿದ್ರೆ ಆಗ ಕೃಷ್ಣರಾಜ ದೇವರ ಆಸ್ಥಾನದಲ್ಲಿ ಅವರ ಒಂದು ಪ್ರತೀತಿ ಇದು. ಆ್ಯಕ್ಚುಲಿ ಅವ್ರದ್ದು ಮುದ್ರೆ ಇದೆ ಆ್ಯಕ್ಚುಲಿ ಆ ಕಾಲದಲ್ಲಿ. ಸೊ ಇದರ ರೀಸನ್ ಅರ್ಥ ಏನು ಅಂತ ಹೇಳಿದ್ರೆ, ಸೂರ್ಯ ಚಂದ್ರ ಇರೋವರೆಗೂ ಸೊ ವರಾಹ ದೇವ ಅನ್ನೋದು ವಿಷ್ಣುವಿನ ಅವತಾರ. ಸೊ ವರಾಹ ದೇವನ ವಿಷ್ಣುವಾಗಿ ಅವರು ಪೂಜೆ ಮಾಡ್ತಾರೆ. ಸೊ ಸೂರ್ಯ ಚಂದ್ರ ಇರೋವರೆಗೂ ವರಾಹ ದೇವರು ಸೊ ಯಾವಾಗಲೂ ಕಾಪಾಡ್ತಾರೆ ಅಂತ. ಈ ಕತ್ತಿ ಬಂದ್ಬಿಟ್ಟು ಅವರ ವಿಜಯ ಸಂಕೇತ ಆ್ಯಕ್ಚುಲಿ ಇದು. ಸೊ ಸೂರ್ಯಚಂದ್ರ ಅಂದರೆ ಭೂಮಿ ಯಾವಾಗವರೆಗೂ ಇರುತ್ತೋ ಅಲ್ಲಿವರೆಗೂ ವಿಷ್ಣು ಅವತಾರದಲ್ಲಿರೋ ವರಾಹ ಸ್ವಾಮಿ ಬಂದ್ಬಿಟ್ಟು ನಮ್ಮನ್ನು ಕಾಪಾಡ್ತಾನೆ, ವಿಜಯ ಅಲೆಯಲ್ಲಿ ತೇಲಿಸ್ತಾನೆ ಅಂತ ಹೇಳ್ಬಿಟ್ಟು ಒಂದು ಪ್ರತೀತಿ ಇದು ಆ್ಯಕ್ಚುಲಿ. ಸ್ವಲ್ಪ ಈಗ ಒಳಗಡೆ ಬರೋಣ. ಇಲ್ಲೊಂದು ಇದು ಶಾಸನ ಕೆತ್ತಿದ್ದಾರೆ ಆ್ಯಕ್ಚುಲಿ, ತುಂಬ ಕೆಲವೊಂದು ಲ್ಯಾಂಗ್ವೇಜಲ್ಲಿದೆ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಇಲ್ಲಿ ಕೆಲವೊಂದು ಕನ್ನಡದಲ್ಲಿದೆ, ಸಂಸ್ಕೃತಿಯಲ್ಲಿದೆ, ಮತ್ತು ತೆಲುಗಲ್ಲಿ ಕೂಡ ಇದೆ. ಸೊ ಇದು ಆ್ಯಕ್ಚುಲಿ. ಸೊ ಒಳಗಡೆ ಬಂದರೆ ಸೊ ಇದು ಎಂಟ್ರೆನ್ಸು. ಆ್ಯಕ್ಚುಲಿ ಎರಡು ಗೋಪುರ ಇದೆ ಇಲ್ಲಿ. ಮೊದಲನೇದು ಬಂದ್ಬಿಟ್ಟು ಅದು ಮುಖ್ಯ ದ್ವಾರ. ಅಲ್ಲಿ ನಿಮಗೆ ಸೆಂಟ್ರ್ ಕಾಣಿಸ್ತಿದೆಯಲ್ಲ, ಅದು ರಾಯರ ಗೋಪುರ ಅಂತ. ರಾಯರ ಗೋಪುರ ಅಂತ ಏನಕ್ಕೆ ಅಂತಾರೆ ಅಂತ ಹೇಳಿದ್ರೆ 1509ರಲ್ಲಿ ಮತ್ತು 1510ರಲ್ಲಿ ಬಂದ್ಬಿಟ್ಟು ಕೃಷ್ಣದೇವರಾಯರ ಪಟ್ಟಾಭಿಷೇಕ ಆಗುತ್ತೆ. ಸೊ ಆವಾಗ ಅವರ ಒಂದು ಜ್ಞಾಪಕಾರ್ಥವಾಗಿ ಆ ಗೋಪುರನ ಕಟ್ಸಿದ್ದಾರೆ ಅಂತ ಪ್ರತೀತಿ ಆ್ಯಕ್ಚುಲಿ. ಇಲ್ಲಿ ವಾಟ್ರ್ ಎಲ್ಲ ಇದೆ, ಬರೋ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮತ್ತು ಇನ್ನೊಂದು ನಿಮಗೆ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರೋದೇನು ಅಂತ ಹೇಳಿದ್ರೆ, ನೋಡಿ ಇಲ್ಲಿ ಕಲ್ಲುಗಳಿದೆಯಲ್ವ, ಕಲ್ಲುಗಳು ಸಾಲಾಗಿ ಕಾಲುವೆ ಥರ ಇದೆ ನೋಡಿ.
ಕಾಲುವೆ ಥರ ಇದೆಯಲ್ವಾ, ಆ್ಯಕ್ಚುಲಿ ಈ ಕಾಲುವೆ ಥರ ಇರೋದು ತುಂಗಭದ್ರಾ ನದಿಯಿಂದ ನೀರು ಇಲ್ಲಿಗೆ ಹರ್ಕೊಂಡ್ ಬರ್ತಿತ್ತಂತೆ. ಆಗ ಹರ್ಕೊಂಡು ಅದು ಇದೆಯಲ್ವ, ಅದು ಸಭಾಂಗಣ ಅಂತ. ಸಭಾಂಗಣ ಹಿಂದೆ ಭೋಜನಶಾಲಾ ಅಂತಿದೆ. ಅಲ್ಲಿಗೆ ಡೈರೆಕ್ಟಾಗಿ ಇಲ್ಲಿಂದ ನೀರೆಲ್ಲ ಹೋಗ್ತಿತ್ತು ಆ್ಯಕ್ಚುಲಿ. ಆವಾಗ ಈ ಥರ ಭಕ್ತಾದಿಗಳೆಲ್ಲ ಬಂದ್ಬಿಟ್ಟು ಇಲ್ಲಿ ಎಲ್ಲ ಇದು ಕಾಲುಗಳೆಲ್ಲ ವಾಶ್ ಮಾಡಿಕೊಂಡು ಕಾಲುಗಳೆಲ್ಲ ತೊಳ್ಕೊಂಡು ಹೋಗ್ತಿದ್ರಂತೆ. ಸೊ ಇವಾಗ ಅದನ್ನೆಲ್ಲ ಕಲ್ಲುಗಳಿಂದ ಕ್ಲೋಸ್ ಮಾಡಿದ್ದಾರೆ ಆ್ಯಕ್ಚುಲಿ. ಪಾಡು ಬಿದ್ದಿರೋ ದೇವಸ್ಥಾನಗಳೆಲ್ಲ ಇದೆ. ಮೋಸ್ಟ್ಲಿ ಇದಕ್ಕೆಲ್ಲ ಪೂಜೆ ಆಗಲ್ಲ ಅನ್ಕೊತೀನಿ. ಏನಕ್ಕಾಗಲ್ಲ ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇದು ಹಂಪಿ ಇದೆಯಲ್ಲ, ಹಂಪಿ ದೇವಸ್ಥಾನ ಬಂದ್ಬಿಟ್ಟು, ಹಂಪಿ ವಿಜಯನಗರ ಸಾಮ್ರಾಜ್ಯ ಬಂದ್ಬಿಟ್ಟು 1320ರಿಂದ ಹಿಡಿದ್ಬಿಟ್ಟು 1630ರವರೆಗೂ ಇತ್ತು ಅಷ್ಟೇ ಇದು. ಸಾರಿ, 1530ರವರೆಗೂ ಇತ್ತು. ಅಂದರೆ ಒಂದು ಆಲ್ಮೋಸ್ಟ್ ಒಂದು 230 ವರ್ಷಗಳು ಮಾತ್ರ ಈ ಥರ ಆಳ್ವಿಕೆ ನಡೆದಿತ್ತು ವೈಭವವಾಗಿ. ಅವಾಗ ಕೃಷ್ಣದೇವರಾಯರ ಕಾಲದಲ್ಲಿ ನಮಗೆ ಕೃಷ್ಣದೇವರಾಯರ ಒಂದು ಪಟ್ಟಾಭಿಷೇಕ ಆಗೋದು ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಸುಮಾರು 1509, 1510ರಲ್ಲಿ ಆಗಿದ್ದು. ಅದಾದಮೇಲೆ 1565ರಲ್ಲಿ ಬಿಜಾಪುರದಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ನಮ್ಮ ಹಂಪಿ ಅಳಿಯರಾಜ ಮತ್ತು ಬಹುಮನಿ ಸುಲ್ತಾನರ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ನಮ್ಮ ಅಳಿಯ ರಾಜರು ಸೋತೋಗ್ತಾರೆ. ಆ ಸೋತೋದಾಗ ಸೊ ಅವರು ಬಹುಮನಿ ಸುಲ್ತಾನರು ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ತುಂಬ ದೇವಸ್ಥಾನಗಳಲ್ಲಿ ಈ ಥರ ಧ್ವಂಸಗಳೆಲ್ಲ ಮಾಡಿಬಿಡ್ತಾರೆ. ಧ್ವಂಸಗಳೆಲ್ಲ ಮಾಡಿ ದೇವಸ್ಥಾನಗಳನ್ನ ಅವರು ಖುಷಿ ತೀರ್ಸ್ಕೊತಾರೆ ಆ ಮುಂಡೆ ಮಕ್ಕಳು. ಗರ್ಭಗುಡಿಯಲ್ಲಿ ಯಾಕೆ ಆ ಥರ ಧ್ವಂಸ ಮಾಡಿದ್ದಾರೆ ವಿಗ್ರಹಗಳನ್ನ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಒಂದು ಮನೆ ಕಟ್ಟದಾಗಿರ್ಬೋದು, ಒಂದು ಏನಾದರೂ ಹೊಸದಾಗಿ ನಿರ್ಮಾಣ ಮಾಡಿದ್ರೆ ಕಟ್ಟೋ ಬಾಗಿಲಲ್ಲಿ ಬಂದ್ಬಿಟ್ಟು ಇದು ಕಟ್ತೀರ, ಏನಾದರೂ ಒಂದು ಅಟ್ಲೀಸ್ಟು ಇರೋರಾದರೆ ಸ್ವಲ್ಪ ಬಂಗಾರ ಹಾಕ್ತಾರೆ, ಇಲ್ಲದೇ ಇರೋರು ಅಟ್ಲೀಸ್ಟ್ ಮೂಗ್ನತ್ತಾದರೂ ಹಾಕ್ತಾರೆ. ಇನ್ನು ಆ ಕಾಲದಲ್ಲಿ ಹಂಪಿ ಅಂತ ಹೇಳಿದ್ರೆ ವಜ್ರ ವೈಡೂರ್ಯಗಳಿಂದ ಮಿಂಚಿದ ನಾಡು. ಸೊ ಆವಾಗ ಇಂಥ ಒಂದು ದೇವಸ್ಥಾನದ ಕೆಳಗಡೆ ಗರ್ಭಗುಡಿಯಲ್ಲಿ ಆ ದೇವರ ಕೆಳಗಡೆ ತುಂಬಾ ವಜ್ರ ವೈಡೂರ್ಯ ಇಕ್ಕಿರ್ತಾರೆ, ಅದರ ಬಂಗಾರ ಇರುತ್ತೆ ಅಂತ ಹೇಳ್ಬಿಟ್ಟು ಆ ದುರಾಸೆಯಿಂದ ಆ ಬಹುಮನಿ ಸುಲ್ತಾನರು ಈ ಥರ ತುಂಬ ವಿಗ್ರಹಗಳನ್ನ ಧ್ವಂಸ ಮಾಡಿದ್ದಾರೆ. ಸೊ ಅದಕ್ಕಾಗಿ ತುಂಬ ದೇವಸ್ಥಾನಗಳಿಗೆ ಪೂಜೆ ಮಾಡಲ್ಲ. ಆ್ಯಕ್ಚುಲಿ ಡ್ಯಾಮೇಜ್ ಆಗಿತ್ತು ಅಂದರೆ ಮಾಡೋಕ್ಕೆ ಚಾನ್ಸೇ ಇಲ್ಲ. ನೋಡಿ ನೋಡಿ, ಇದು ಆನೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ನಿಮಗೆ, ಆನೆ ಇದೆ. ಸೊ ಇಲ್ಲಿ ಇದಕ್ಕೆ ಸೊಂಡ್ಲೇ ಇಲ್ಲ, ಇಲ್ಲಿ ಫುಲ್ ಹೊಡೆದಿದ್ದಾರೆ, ಫುಲ್ ಡ್ಯಾಮೇಜ್ ಆಗಿದೆ. ಸೊ ಈ ಥರ ಪ್ರತಿಯೊಂದು ಅಷ್ಟೇ, ಏನು ಸಿಕ್ಕಿದ್ರೆ ಅದೆಲ್ಲ ಹೊಡೆದಾಕಿದ್ದಾರೆ. ಸೊ ಅದಕ್ಕೆ ಆ ಥರ ಆಗಲ್ಲ. ಸೊ ಇದನ್ನು ಸ್ವಲ್ಪ ಮುಂದೆ ಹೋಗೋಣ, ಸಭಾಂಗ ಕೊಡೋಣ ಇವಾಗ. ಸೊ ಇಲ್ಲಿಂದ ಆ್ಯಕ್ಚುಲಿ ಸ್ಟೆಪ್ಸ್ ಎಲ್ಲ ಬ್ರೇಕ್ಸ್ ಆಗಿಬಿಟ್ಟಿದೆ ನೋಡಿ ಇದು. ಸೊ ಇದು ಸಭಾಂಗಣದ ಈಗಿನ ಪರಿಸ್ಥಿತಿ. ಒಂದು ಕಾಲದಲ್ಲಿ ರಾರಾಜಿಸ್ತಾ ಇದ್ದವು ಸಭಾಂಗಣ ಇವಾಗ ಪಾಡ್ಬಿದ್ದು ಮೂಲೆ ಆಗಿದೆ, ಮೂಲೆ ಪಾಡಾಗಿದೆ ನೋಡಿ. ಸೊ ಇದು ಸಭಾಂಗಣ. ಸೊ ಇದ್ರ ಹಿಂದೆ ಭೋಜನ ಶಾಲೆಗಳಿದೆ. ಸೊ ಅದು ಈಗ ಕ್ಲೋಸ್ ಆಗಿದೆ ಅಂತ, ಯಾವುದೂ ಓಪನ್ ಇಲ್ಲ.
ಸೊ ಇದು ಬಂದ್ಬಿಟ್ಟು ಸಭಾಂಗಣ. ಇಲ್ಲೂ ಅಷ್ಟೇ ತುಂಬಾ ವಾಸ್ತುಶಿಲ್ಪಿಗಳು ಕಲ್ಲಲ್ಲಿ ತುಂಬಾ ಕೆತ್ತನೆ ಮಾಡಿದ್ದಾರೆ ಆ್ಯಕ್ಚುಲಿ. ಅಲ್ಲಿ ನಿಮಗೆ ಡೋರ್ ಕಾಣಿಸ್ತಿದೆಯಲ್ವಾ, ಅದು ಭೋಜನ ಶಾಲೆಗಳು ಫುಲ್ ಕ್ಲೋಸ್ ಆಗಿದೆ. ಸೊ ಸದ್ಯದ ಪರಿಸ್ಥಿತಿ ಯಾರೋ ಇದನ್ನು ಯಾವ ಥರ ಇದೆ ಗೊತ್ತಾ, ಇದು ಆ್ಯಕ್ಚುಲಿ ಇದು ಮ್ಯೂಸಿಕ್ ಪಿಲ್ಲರ್ಸ್ ಥರ ಇದೆ. ಯಾರೋ ಇದನ್ನು ನೋಡಿ ಬ್ರೇಕ್ ಕೂಡ ಮಾಡಿದ್ದಾರೆ ಆ್ಯಕ್ಚುಲಿ, ಒಂದು ಮುರಿದೋಗಿದೆ ಕಲ್ಲಲ್ಲಿ. ರಾಯರ ಗೋಪುರಕ್ಕೆ ಬಲಗಡೆಗೆ ನಮಗೆ ಪೂರ್ವಕ್ಕೆ ಅಭಿಮುಖವಾಗಿ ನಿಂತ್ಕೊಂಡ್ರೆ ಬಲಗಡೆಗೆ ಒಂದು ಮಂಟಪ ಕಾಣಿಸ್ತಿದೆ. ಇದು ಫಲಪುಷ್ಪಕ ಮಂಟಪ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಆ ಕಾಲದಲ್ಲಿ ಪಾರ್ವತಿ ದೇವಿಗೆ ಮತ್ತು ಶಿವನಿಗೆ ಅಂದರೆ ಎಂಗೇಜ್ಮೆಂಟ್ ಆಯಿತು ಅನ್ನೋ ಒಂದು ಪ್ರತೀತಿ ಇದೆ ಇಲ್ಲಿ ನೋಡಿ. ಈ ಸ್ಥಳದಲ್ಲಿ ಬಂದ್ಬಿಟ್ಟು ಶಿವ ಪಾರ್ವತಿಗೆ ಎಂಗೇಜ್ಮೆಂಟ್ ಆದ ಸ್ಥಳ ಇದು, ಆ ಥರ ಒಂದು ಪ್ರತೀತಿ ಇದೆ. ಸೊ ಇದು ರಾಯರ ಗೋಪುರಕ್ಕೆ ಬಲಗಡೆ ಇದೆ, ನಾವು ಪೂರ್ವಕ್ಕೆ ಅಭಿಮುಖವಾಗಿ ನಿಂತ್ಕೊಂಡ್ರೆ. ಸೊ ಈಗ ನಾವು ಒಳಗಡೆ ಹೋಗೋಣ. ಇಂದ ಹಿಂದೆ ಅದು ಗರ್ಭಗುಡಿ ಹಿಂದೆ ಸ್ವಲ್ಪ ಸ್ಪೇಸ್ ಇದೆ, ಅಲ್ಲಿವರೆಗೂ ಆಲ್ಮೋಸ್ಟ್ ಉದ್ದ ಇದ್ರ ಬಂದ್ಬಿಟ್ಟು 365 ಅಡಿ ಇದೆ ಇದು. ಎಡಗಡೆ ಒಂದು ಆನೆ ಕೂಡ ಕಾಣಿಸುತ್ತೆ. ಸೊ ಲಕ್ಷ್ಮಿ ನೋಡಿ,
ಹೌದಲ್ಲ? ಹಂಗ್ ಕೊಡೆ ನಡ್ಕಿನಾರ.
ಇದ್ದಿದ್ದು ಫಸ್ಟ್ ಒಂದೇ ದೇಹ, ಮೂರು ತಲೆ ಇತ್ತು. ನೋಡಿ, ಮೂರು ದೇಹ ಮೂರು ಕಣ್ಣಿರುತ್ತೆ. ಆ ಮೂರು ಕಣ್ಣಿಗೆ ಮೂರನೇ ಕಣ್ಣಿಗೆ ಗಂಧ ಬಳಿತಾರೆ. ಆ ಗಂಧನ ಆ ಕಾಲದಲ್ಲಿ ಇಲ್ಲಿ ಉಜ್ಜುತ್ತಾ ಇದ್ರು. ಪುನಃ ಒಂದು ಏನಂತಾರೆ ರಿಸೆಪ್ಷನ್, ಮದುವೆ ಆದಮೇಲೆ ಕೆಲವು ರಿಸೆಪ್ಷನ್ ಆಗ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳಿದ್ರೆ, ಈ ಮದುವೆ ಅಂತ ಬಂದಾಗ ಅಲಂಕಾರ ಅನ್ನೋದು ತುಂಬಾ ಸಹಜ ಗುಣ ಆ್ಯಕ್ಚುಲಿ. ವರಾಹ ಅವತಾರ, ನರಸಿಂಹ ಅವತಾರ, ಪರಶುರಾಮ ಅವತಾರ, ಬಲರಾಮನ ಅವತಾರ, ರಾಮನ ಅವತಾರ. ಆ ಗಜಾಲೆಯಲ್ಲಿ 5 ಪ್ರಾಣಿಗಳು ಹೊಂದಿರುತ್ತೆ. ಒಂದು ಬಂದ್ಬಿಟ್ಟು ಆನೆ ಇರುತ್ತೆ, ಆನೆಯ ಸೊಂಡ್ಲಿರುತ್ತೆ. ಆ ಶ್ರೀದೇವಿ ಸೊಂಟದ ಕೆಳಗಡೆ ಏನೂ ಇಲ್ಲ. ಈ ಕಡೆ ಭೂದೇವಿ ಬಂದ್ಬಿಟ್ಟು ತಲೆ ಇಲ್ಲ, ಒಂದು ಕಾಲಿಲ್ಲ. ಬಿಟ್ಟು ನೋಡಿ ವಿಷ್ಣು ಮತ್ತು ಶಿವ ಇದ್ದಾರೆ. ವಾಟರ್ ಮತ್ತೆ ಚೆಲ್ಲಿದೆ ನೋಡಿ. Oh my God. ಕೋತಿಗಳದ್ದು.